ಆಕ್ಟ್ ಪ್ರಕಾರ ಕೊಡೋದಕ್ಕೆ ಅವಕಾಶ ಇಲ್ಲ. ಆದರೆ ಇತ್ತೀಚೆಗೆ 2022 ಅಲ್ಲಿ ಈಗೇನು ಅಕ್ವಿಸಿಷನ್ ಆಗ್ತಾ ಇದಾವಲ್ಲ, ಅದಕ್ಕೆ ಒಂದು ಹೊಸ ರೂಲ್ ಮಾಡಿದ್ದಾರೆ KRDBಯಲ್ಲಿ. ಇತ್ತೀಚೆಗೆ ಆಗಿರೋ ಏನೇನು ಅಕ್ವಿಸಿಷನ್ ಇದಾವೆ ಅದಕ್ಕೆ ಹೊಸ ಆ್ಯಕ್ಟ್ ಪ್ರಕಾರ ಕೊಡಬೇಕು ಅಂತ ಹೇಳಿ ಆದೇಶ ಆಗಿದೆ. ಬಟ್ ಈ ಪರ್ಟಿಕ್ಯುಲರ್ ಅಕ್ವಿಸಿಷನ್ಗೆ ಹೊಸ ಆ್ಯಕ್ಟ್ ಪ್ರಕಾರ ಕೊಡೋದಕ್ಕೆ ಅವಕಾಶ ಇಲ್ಲ. ಸೊ ತಮಗೂ ಕೂಡ ಕಾನೂನು ಅಡಿಯಲ್ಲಿ ತುಂಬಾ ಅವಕಾಶಗಳಿದೆ. ಕೋರ್ಟ್ಗೆ ಹೋಗೋದಕ್ಕೆ, ಅಪೀಲ್ ಸಲ್ಲಿಸೋದಕ್ಕೆ ಅವಕಾಶ ತಮಗೆ ಹೆಂಗಿದೆನೋ ಅದೇ ರೀತಿ ಬೋರ್ಡ್ಗೂ ಸಹ ಅವಕಾಶ ಇದೆ. ತಾವು ಹೋಗಿ ಆರ್ಡರ್ ಮಾಡಿಸ್ತೀರಿ. ನಮಗೂ ಕಾನೂನು ಅಡಿಯಲ್ಲಿ ಕೆಲವೊಂದು ಪ್ರಿವಿಲೇಜಸ್ ಇದೆ. ತಮ್ಗೆ ಹೆಂಗಿದೆನೋ ಹಾಗೆ ಇದೆ. ನಮಗೂ ಕಾನೂನು ಅಡಿಯಲ್ಲಿ ನಮಗೂ ನಾವು ಅಪೀಲ್ಗೆ ಹೋಗೋದಕ್ಕೆ ಅವಕಾಶ ಇದೆ. ಅದಕ್ಕೆ ನಾವು ಅಪೀಲಿಗೆ ಹೋಗಿದ್ದೀವಿ.
ಮೇಡಮ್, ತಾವ ಆಗ್ಲೇ ಹೇಳಿದ್ರಿ ಕೋರ್ಟಿಗೆ ಹೋಗಬಾರ್ದು ಅಂತೇಳಿ 200 ರೂಪಾಯಿದಾಗ ಬರೆದು ಕೊಟ್ಟಿರಂತೆ. ಈಗ ನೀವು ಹೇಳ್ತೀರಿ ಕೋರ್ಟಿಗೆ ಹೋಗ್ರಿ.
ಇಲ್ಲ ಇಲ್ಲ, ಈಗ ನೋಡಿ, ಅಲ್ಲ ಅಲ್ಲ, ಅದು ಕನ್ಫ್ಯೂಷನ್ ಮಾಡ್ಕೋಬೇಡಿ.
ಅಲ್ಲ ಅಲ್ಲ ಅಲ್ಲ, ಜಸ್ಟ್ ನೀವೊಬ್ಬ ರೈತರು.
ಅವಾರ್ಡ್ ಎರಡು ಥರ ಇದೆ. ಒಂದು ಕನ್ಸೆಂಟ್ ಅವಾರ್ಡ್. ಕನ್ಸೆಂಟ್ ಅವಾರ್ಡಲ್ಲಿ ನಿಮಗೆ ಕೋರ್ಟಿಗೆ ಹೋಗೋದಕ್ಕೆ ಅವಕಾಶ ಇಲ್ಲ, ಕನ್ಸೆಂಟ್ ಅವಾರ್ಡ್ ಪ್ರಕಾರ ನೀವು ದುಡ್ಡು ತಗೊಂಡ್ರೆ. ಆದರೆ ನೀವು ಜನರಲ್ ಅವಾರ್ಡ್ ಪ್ರಕಾರ ದುಡ್ಡು ತಗೊಂಡ್ರೆ ನಿಮಗೆ ಕೋರ್ಟಿಗೆ ಹೋಗೋದಕ್ಕೆ ಅವಕಾಶ ಇದೆ. ಹಂಗಂತ ನಿಮ್ಗೆ ಅಷ್ಟೇ ಅವಕಾಶ ಇಲ್ಲ, KRDBಗೂ ಇದೆ. ನಾವು ಅಪೀಲಿಗೆ ಹೋಗ್ಬೋದು. ಅದೇ ರೀತಿ ಅಪೀಲಿಗೆ ಹೋಗಿದ್ದೀವಿ.
ಮೇಡಮ್ ಒಂದು ನಿಮಿಷ, ಇನ್ನೂ ಮುಗ್ದಿಲ್ಲ ನನ್ನ ಪ್ರಶ್ನೆ ಅದಾವ, ನಿಂದ್ರಿ, ಕೇಳ್ತೀನಿ ನಿಂದ್ರಿ, ಸಮಾಧಾನ ಹೇಳ್ರಿ ಎಲ್ಲ ರೈತರಿಗೆ. ಈ
3 ತಿಂಗಳದಾಗ ಪೇಮೆಂಟ್
ಅಲ್ಲ, ಬೇಗ ಮುಗಿಸ್ರಿ, ನಿಮ್ಗೆ ಸಿಹಿ ಸುದ್ದಿ ಕೊಡಬೇಕು, ಅದಕ್ಕೆ ಬೇಗ.
ಆಯ್ತು ಆಯ್ತು ಮೇಡಮ್ ಅವ್ರೆ, 3 ತಿಂಗಳದಾಗ ಪೇಮೆಂಟ್ ಮಾಡಿರಿ. ಮಾಡದಿದ್ದರೆ ನೀವು ಅಪೀಲ್ ಹಾಕ್ಬೋದಾಗಿತ್ತು. ಮತ್ತು ನೀವು ಯಾಕೆ ಅಪೀಲ್ ಹಾಕಿದ್ರಿ? 3 ತಿಂಗಳು ಬಿಟ್ಟು 11 ತಿಂಗಳಿಗೆ ಯಾಕೆ ಅಪೀಲ್ ಹಾಕಿದ್ರಿ? 3 ತಿಂಗಳ ಪೇಮೆಂಟ್ ಮಾಡ್ರಿ, ಇಲ್ಲ ಬಿಡ್ರಿ ಅಂತ ಆರ್ಡರ್ ಆಗೈತಿಲ್ರಿ? ಜಡ್ಜ್ ಆರ್ಡರ್ ಮಾಡ್ಯಾನಲ್ರಿ?
ಅದಕ್ಕೆ ನೋಡ್ರಿ ನೋಡ್ರಿ, ದಯಮಾಡಿ ಹಂಗೆ ಮಾತಾಡ್ಬೇಡ್ರಿ.
ಅಂದ್ರೆ ಕೋರ್ಟ್ ಜಡ್ಜ್ ಸುಮಾರು ನಂಗೆ ಆತಲ್ರಿ. 14 ವರ್ಷ ಕೇಸ್ ಅಡ್ಯಾನ ಮೇಡಮ್.
ಕಾನೂನಲ್ಲಿ ಎಲ್ಲರಿಗೂ ಅವಕಾಶ ಇರುತ್ತೆ, ಅದ್ರ ಪ್ರಕಾರ ನಾವು ಅಪೀಲಿಗೆ ಹೋಗಿರ್ತೀವಿ. ಸೊ ಅದನ್ನ ಕೋರ್ಟ್ ಏನು ಮಾಡಿದೆ ಪ್ರಶ್ನೆ ಮಾಡೋದಕ್ಕೆ ನಮಗೇನು ಅಧಿಕಾರ ಇಲ್ಲ.
ರೈತ ಸಾಯಿಲ್ಲ ನಂಗೆ.
ಅದೊಂದು ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ನೀವು ಪರಿಹಾರ ಕೊಟ್ರಲ್ಲ, 2014ರಾಗ ಪರಿಹಾರ ಕೊಟ್ರಿ. ಆಕ್ಟ್ ಬಂದಿದೆ ಯಾವಾಗ?
2014, 13, 2013 ರೈಟ್ ಟು.
13. ನೀವು 13 ಬಂದ ಮೇಲೆ ಪರಿಹಾರ ಕೊಡ್ತೀರಿ. ಇದಕ್ಕೆ ಅನ್ವಯ ಆಗುತ್ತೋ ಅಥವಾ ಇಲ್ಲೋ?
ಈಗ ನಾನು ಆಗಲೇ ಹೇಳ್ದಂಗೆ ನಮ್ಮದೇ ಒಂದು KRDBಯಲ್ಲಿ ಆ್ಯಕ್ಟ್ ಇದೆ. ಅದರ ಆ್ಯಕ್ಟ್ ಪ್ರಕಾರ ಹಳೆ ಆ್ಯಕ್ಟ್ ಪ್ರಕಾರನೇ ಕೊಡಬೇಕಂತಿದೆ. ಬಟ್ ಈಗ ಇತ್ತೀಚೆಗೆ 2022 ಅಲ್ಲಿ ನಾವೇ ಒಂದು ತಿದ್ದುಪಡಿ ಮಾಡಿಕೊಂಡು ಇನ್ನು ಮೇಲೆ ಹೊಸ ಆ್ಯಕ್ಟ್ ಪ್ರಕಾರ ಕೊಡಬೇಕಂತ ಹೇಳಿ ನಮ್ಮ ಸರ್ಕ್ಯುಲರ್ ಪ್ರಕಾರ ಇದೆ.
ಈಗ 3230 ಎಕರೆ 3 ಗುಂಟೆ ಜಮೀನೊಳಗ 402.18 ಎಕರೆ ಅಖರಾಬ್ ಜಮೀನಿದೆ. ಹೈಕೋರ್ಟ್ ಆದೇಶ ಪ್ರಕಾರ ಒಂದು 4 ಜನ ಅಥವಾ 5 ಜನ ರೈತರು ಹೋಗಿ ಸಾಮಾನ್ಯ ಆಯ್ತು ತೀರ್ಪು ಮಾಡ್ಕೊಂಡ್ ಬರ್ತಾರ. ಆದೇಶ 40 ಎಕರೆ 16 ಗುಂಟೆಗೆ ಮಂಡಳಿ ಆಡಿಟ್ ಶಾಖೆ ಪರಿಶೀಲನೆಯಂತೆ ಎಕರೆಗೆ ಟೋಟಲ್ 40 ಎಕರೆ 16 ಗುಂಟೆಗೆ 65,78,736 ರೂಪಾಯಿ ಆಡಳಿತಾತ್ಮಕ ಅನುಮೋದನೆ ನೀಡಿ ಪರಿಹಾರ ವಿತರಿಸ್ತೀರಿ. ಉಳಿದ ಖರಾಬ್ ಜಮೀನಿಗೆ ಅವ್ರು ಯಾರೂ ರೈತರು ನಾವು ಕನ್ಸರ್ಟ್ ಇದು ಜನರಲ್ ತಗೊಳ್ಳೋದಿಲ್ಲ, ಕೋರ್ಟಿಗೆ ಹೋಗೋದಿಲ್ಲ. ಕನ್ಸಲ್ಟ್ ಅವಾರ್ಡ್ 7.5 9.5 ಆಗೈತಿ. Court supreme court guidelines ಐತಿ, ಏನಂತ ಉಳುಮೆ ಮಾಡು ಜಮೀನಿಗೆ ಎಷ್ಟು ವ್ಯಾಲ್ಯೂ ಮಾಡ್ತಾರೋ ಖರಾಬ್ಗೂ ಅಷ್ಟೇ ವ್ಯಾಲ್ಯೂ ಐತೆ ಅಂತ ಹೇಳಿ ಗೈಡ್ಲೈನ್ಸ್ ಐತಿ, ನಿಮಗೂ ಗೊತ್ತಿದೆ ವಿಷಯ ಅದು. ಅದಕ್ಕೆ ನಮ್ಮ ರೈತರು ಏನ್ ಮಾಡ್ತಾರೆ, ಕೋರ್ಟಿಗೆ ಹೋಗಂಗಿಲ್ಲ, ಜನರಲ್ ಅವಾರ್ಡ್ ತಗೊಳಂಗಿಲ್ಲ ಅವರು. ನೀವು ಕನ್ಸಲ್ಟ್ ಅವಾರ್ಡ್ನಾಗ 9 ನೀರಾವರಿ ಇತ್ತಂದ್ರೆ 9.5 ಹಾಕಿ ಕೊಡ್ರಿ, ಇಲ್ಲ ಒಣಬೇಸಾಯ ಇತ್ತಂದ್ರೆ 7.5 ಹಾಕಿ ಕೊಡ್ರಿ. ಅದಕ್ಕೆ 18% ಬಡ್ಡಿ ಹಾಕಿ ಕೊಡ್ಬೇಕು 2012ರಿಂದ ಇಲ್ಲಿವರೆಗೆ.
ಈಗ ತಾವೇನು ಹೇಳಿದ್ರಿ ಎ ಖರಾಬ್ ಸಂಬಂಧಪಟ್ಟಂಗೆ, ಈಗ ನಾನು ಈಗ ಬಂದು KRDBಗೆ ಬಂದು ಈಗ 3 ತಿಂಗಳು ಕಂಪ್ಲೀಟ್ ಆಯಿತು. ಇಲ್ಲಿ ಏನು ನಾನು ನೋಡ್ತಾ ಇದ್ದೀನಿ ಅಂದರೆ, ಯಾವುದಾದ್ರೂ ಖರಾಬ್ ಜಮೀನಿಗೆ ನೀವು ಕಾಂಪನ್ಸೇಷನ್ ಕೊಡಬೇಕಂದ್ರೆ ನಾವು ಬೋರ್ಡಲ್ಲಿಟ್ಟು ಅಪ್ರೂವಲ್ ತೊಗೊಳ್ಬೇಕಂತ ಹೇಳಿ ನಮಗೆ ನಿರ್ದೇಶನ ಇದೆ. ಅದ್ರ ಪ್ರಕಾರ ಯಾವ್ಯಾವ ಎ ಖರಾಬ್ ಜಮೀನು ಇದಾವಲ್ಲ ಅವುಗಳನ್ನೆಲ್ಲ ನಾವು ಬೋರ್ಡಿಗೆ ಕಳಿಸಿದ್ದೀವಿ.
ಮತ್ತೆ ಈಗ ನೀವು ಕೋರ್ಟ್ ಆದೇಶ ಪ್ರಕಾರ ಮಾಡಿರಲ್ಲ, 65 ಲಕ್ಷ ಪೇಮೆಂಟ್ ಮಾಡಿರಿ.
ಈಗ.